ಬೀಳುವಾಗ ಸುಮ್ಮನೆ ಮಾತಾಡೋದು ಬಿಟ್ಟು ಭಕ್ತಿ ಬೇಡ್ಕೊಳ್ಳಿ. ಇದೇ ಬಾವಿ ಇದೆ, ಈ ಬಾವಿ ನೀರು ಒಂದೇ ಒಂದು ನೀರಲ್ಲಿ ಏನೂ ಆಗಲ್ಲ. ಇದೇ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸ ಆಸೆಗಳು ನಿಜವಾಗಿದ್ರೆ ಈಡೇರಲಿ ಅಲ್ಲಕ್ಕ. ನಿಜವಾಗಿದ್ರೆ ಹೆಂಗ್ ಗೊತ್ತಾ, ಆರೋಗ್ಯ ಕೇಳಿ, ದುಡ್ಡೇ ಶಕ್ತಿ ಕೇಳಿ, ಆಯಾಸ ಕೇಳಬೇಡಿ, ಸಾವಿದೆ ಆಗುತ್ತಾ?
ಈ ಕಡೆ ಹಾಕಿ ಸ್ವಾಮಿ.
ಬೆನ್ನಿಂದ ಬಡ್ಡೆ ಮಕ್ಕಳು ನಾನು ನಂಬಲ್ಲ, ಕರೆಕ್ಟಾ? ಒಂದ್ ಕಡೆ ಹಾಕು, ಇನ್ನೊಬ್ಬ ಸುಮ್ಮನೆ ಮಂತ್ರ ಹಾಕ್ತಾ ಕೂಗಾಡ್ತಾ ಈ ಕಡೆಗೆ ಮತ್ತೆ ಜ್ಞಾನ ಹೋಗುತ್ತೆ ನಮ್ಗೆ. ಸುಮ್ಮನೆ ಏನ್ ಮಾಡ್ತಾರೆ ನೋಡೋಣ ತಂಗಿ ಬೆಳಗಾವಿಯಿಂದ ಹೆಂಗೆ ಸೇರ್ತ ಬರೋ ಮಟ್ಟ ಕಾಯಿರಲ್ಲಿ ಹತ್ತೊಂಬತ್ತು ವರ್ಷ ಕಾದಿಂದ ಅಲ್ಲಿ ರಮ್ಮ ಎಂಟು ವರ್ಷ ಉತ್ತಮ ಕೊಡಿನ ದೇವ್ರು ನಾನಪ್ಪ. ನೋಡಿ, ಪ್ರತಿ ಅಮಾವಾಸ್ಯೆ ದಿವಸ ದೇವ್ರ ಉತ್ಸವ ಮೂರ್ತಿ ಇರುತ್ತೆ. ಪ್ರತಿ ಅಮಾವಾಸ್ಯೆ ದಿವಸ ನಾನು ಎಂಟು ವರ್ಷ ಗಲ್ಗಲಿ ಗೊತ್ತಿರುತ್ತೆ ನಿಮಗೆ ಉತ್ಸವ ಮೂರ್ತಿ ಸಿಗಿರುತ್ತೆ ಅಂತ. ಉತ್ಸವ ಮೂರ್ತಿ ಒಂದು ಹೂ ಬೀಳಲ್ಲ, ಒಂದು ಕಳಸಿ ಚೆಲ್ಲಲ್ಲ, ಒಂದು ಒಂಬಳೆ ಬೀಳಲ್ಲ, ಅದು ಹೊತ್ಕೊಳಕ್ಕೂ ಆಗಲ್ಲ ಅಂತ ಹೇಳಿ ನೀವು ಕೇಳ್ತೀರಾ. ಪ್ರತಿ ಅಮಾವಾಸ್ಯೆ ದಿವಸ ಇವಾಗ ನಿಲ್ಸಿದೀವಿ ಎರಡು ವರ್ಷದಿಂದ. ಈ ನಮಗೆ ಅಂತ ಬಂದು ನೋಡ್ಕೊಂಡು ಹೋಗ್ಬೇಕು. ಅವತ್ತು ಗಲಾಟೆ ಮಾಡಬಾರ್ದು. ಉತ್ಸವ ಮೂರ್ತಿ ಭಾಳ ಚೆನ್ನಾಗಿರುತ್ತೆ ನೋಡೋಕ್ಕೆ.